ಈ ಗೆಲ್ಲು, ಹಲಸಿನ ಗೆಲ್ಲು ಇದಕ್ಕೆ ಜೋರಾಗಿ ಬಂದು ಇಲ್ಲಿ ತಡೆದಿದೆ.
ಹ್ಮ್
ತಡೆದು ಬೇಜಾರಾಗಿ, ಇದು ಬೇಜಾರಾಗಿ ಬೆಂಡಾಗಿ ಈ ಕಡೆ ಹೋಗ್ತಾ ಇದೆ. ಎಲ್ಲ ತೋರ್ಸ್ಕೊಡೋರು ಅಪ್ಪಾಜಿ ಅಮ್ಮ ನಮ್ಗೆ, ಕಟ್ ಮಾಡಪ್ಪ ಈಗ ಮಾಡಿದ್ರೆ ತಾನೇ ಹೂ ಬಿಟ್ಟಿದೆ ನೋಡಿ, ವೈಟ್ ಪನ್ನೇರಳೆ ಬರುತ್ತೆ.
ಎಸ್ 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 ಹೌದು.
ಎತ್ತರಕ್ಕೆ ಹೋಗ್ತಾ ನಿಮ್ಗೆ ಏನಾಗುತ್ತೆ, ಕೈಗಿಟ್ಕಲ್ಲ ಇದನ್ ಮರಕ್ಕೆ ಹತ್ತಕ್ಕಾಗತ್ತೆ ನೀವು?
ಹಾ
ಇನ್ನೂರು ಪ್ಲಸ್ ಇನ್ನೂರ ಹತ್ತು, ಇನ್ನೂರ ಹತ್ತು, ಇನ್ನೂರ ಹತ್ತು, ನಾನೂರ ಇಪ್ಪತ್ತು, ನಾನೂ ನಾನೂರು ಅಂತ ಅಂತ ಇಟ್ಕೊಳ್ಳಿ, into thirty thousand rupees, one lakh twenty thousand rupees ಆಗ್ಲಿಲ್ವಾ ಇಷ್ಟೇ ಜಾಗದಲ್ಲಿ?
ನಾನ್ನೂರ ಇಪ್ಪತ್ತು. ಹ್ಮ್
ಅದ ಅಮ್ಮ, ಅದ ಅಮ್ಮ. ದಕ್ಷಿಣ ಕನ್ನಡದವರು ಪಾಪ ಇಲ್ಲ ಅನ್ನುವಂಥದ್ದಲ್ಲ, ಅವರ ಒಂದು ಪ್ರೊಫೆಷನ್ ನ ನಾವು ಕೆಡಿಸ್ಬಾರ್ದು.
ಎಸ್
ಅವರ ಆಸಕ್ತಿ ಏನಿದೆಯೋ ಅವರನ್ನ ಅದರಲ್ಲೇ ತರ್ಬೇಕು. ಏನ್ ವಿಷನ್ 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 ಅಂದ್ರೆ ಏನ್? ಏನ್ ಓದಿದ್ದೆ ವಿಷನ್?
ಹ್ಮ್
ಬಡವನಿಗೆ ರೈತನಿಗೆ ವಿಷನೇ ಇಲ್ವಾ? ಮಾಡ್ಬೇಕು, ಆಗಲ್ಲ ಅಂತ ನಾವು ಕೂತ್ಕೊಂಡ್ಬಿಟ್ರೆ ಜೀವನ ಅಲ್ಲಿಗೆ ಮುಗ್ದೋಯ್ತು. ಏನ್ ನಾನ್ ತೋಟದಲ್ಲಿ ಕೆಲಸ ಮಾಡ್ಬಿಟ್ರೆ ಕೇವಲನಾ?
ಹ್ಮ್
ಅರ್ಧ ಎಕರೆ ಇರ್ಲಿ, ಒಂದ್ ಎಕರೆ ಇರ್ಲಿ, ಅದು ಗೌರವ ಮರ್ಯಾದೆ ರೀ.
ಹ್ಮ್ ಹ್ಮ್ ಹ್ಮ್
ಅದು ಒಂದ್ ವಿಷಯ ತೋರ್ಸ್ಕೊಡ್ತೀನಿ ನಿಮ್ಗೆ, ಅಗ್ರಿಕಲ್ಚರ್ದು ಅಮ್ಮವ್ರು ಹೇಳ್ಕೊಟ್ಟಿದ್ದೀರ ಪಾಠ.
ಹಾ ಸರ್. ಹಾ ಸರ್.
ಈಗ ಈ ಗೆಲ್ಲು ನೋಡಿ, ಪ್ಲಾಂಟ್ ಸಿಸ್ಟಮ್ ನೋಡಿ, ಅರ್ಥ ಮಾಡ್ಕೊಳ್ಳಿ.
ಹ್ಮ್
ಈ ಈ ಗೆಲ್ಲು, ಹಲಸಿನ ಗೆಲ್ಲು ಇದಕ್ಕೆ ಜೋರಾಗಿ ಬಂದು ಇಲ್ಲಿ ತಡೆದಿದೆ.
ಹ್ಮ್ ಹಾ
ತಡೆದು ಬೇಜಾರಾಗಿ, ಇದು ಬೇಜಾರಾಗಿ ಬೆಂಡಾಗಿ ಈ ಕಡೆ ಹೋಗ್ತಾ ಇದೆ ನೋಡಿದ್ರೆ ಸುಳಿ.
ಹಾ
ಇದು ವಾಟರ್ ಆಪಲ್ ಅಂತ ಇದು. ಹ್ಮ್ ಸೊ ಇದನ್ನ ಇದನ್ನ ನಾವು ಸಪರೇಟ್ ಮಾಡ್ಬೇಕು ಪಾಪ.
ಹ್ಮ್ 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 ಹೌದೌದು ಹೌದೌದು. ಹ್ಮ್ ಹ್ಮ್ ಹ್ಮ್
ಇದು ಬಂದು ಈಗ ತೊಂದರೆ ಆಗ್ಬಾರ್ದು, ಆ ಕಡೆ ಹಲಸಿನಕಾಯಿನೂ ಬಿಡಬಾರ್ದು. ಈ ತುದಿ ಗೆಲ್ಲನ್ನ ನಾವು ಜವ್ರು ಬಿಟ್ ಬಿಟ್ಬಿಟ್ರೆ ಚೆನ್ನಾಗಾಗ್ಬಿಡುತ್ತೆ.
ಹೌದು. ಹ್ಮ್ ಯಾವುದೇ ಒಂದು ಅಹಮ್ಮು ಇನ್ನೊಂದು ಮತ್ತೊಂದು ಇಲ್ಲದೇನೆ ಅವರೇ ಎಲ್ಲ ಕೆಲಸಗಳನ್ನು ಮಾಡ್ತಕ್ಕಂಥದ್ದು. ತನ್ನ ಮಕ್ಕಳನ್ನ ಯಾವ ತರ ಮಾತಾಡಿಸ್ತಾರೆ ಹಂಗ್ ಮಾತಾಡಿಸ್ತಾ ಹೋಗ್ತಾರೆ, ತಾವು ನೋಡ್ಬೋದು. ಅದಕ್ಕೆ ಬೇಜಾರಾಗಿ ಹಿಂಗ್ ಹೋಗ್ತಾ ಇದ್ದ ಹೋಗ್ತಾ ಇದೆ.
ಎಲ್ಲ ತೋರ್ಸ್ಕೊಡೋರು ಅಪ್ಪಾಜಿ ಅಮ್ಮ ನಮ್ಗೆ,
ಹ್ಮ್ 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 ಎಸ್
ಕಟ್ ಮಾಡಪ್ಪ ಈಗ ಮಾಡಿದ್ರೆ ತಾನೇ.
ಹ್ಮ್
ಈ ಕಟ್ಟಲ್ಲಿ ಗಿಡ ಬೆಳೆದ್ಬಿಟ್ವಿ ಆಸೆಗೆ, ದಾರಿ ಮಾಡ್ಕೊಡೋದ್ ಬೇಡವೆ?
ಹೌದು,
ಆಗ್ಲಿಲ್ವಾ ದಾರಿ ಈಗ?
ದಾರಿ ಮಾಡ್ಕೊಂಡು ಕೊಡ್ಬೇಕು. ಹೌದು ಹೌದು ಸರ್.
ಹ ಅಷ್ಟೇ. ಮನುಷ್ಯ ಏನ್ ಕೆಲಸ ಮಾಡ್ಬೋದು ತಾನು ಸುಮ್ಮನೆ ಇದ್ದಾಗ್ಲೂ ಕೂಡ ಅನ್ನೋದು ಇದರಲ್ಲೇ ಗೊತ್ತಾಗ್ತದೆ ನಮ್ಗೆ.
ಹ್ಮ್ ಹೌದು ಹೌದು ಸರ್. ಇದು ಯಾವ ಗಿಡ ಅಂತಂದ್ರಿ ತಾವು?
ಇದು ಪನ್ನೇರಳೆ ಗಿಡ ನೋಡಿ, ಹೂವು ಬಿಟ್ಟಿದೆ ನೋಡಿ, ಹೂ ಬಿಟ್ಟಿದೆ ನೋಡಿ, ವೈಟ್ ಪನ್ನೇರಳೆ ಬರುತ್ತೆ, ಇದರಲ್ಲಿ ರೆಡ್ ಬರುತ್ತೆ.
ಹಾ ಹಾ ಹೌದು. ಎಸ್ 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 ಹ್ಮ್ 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 ಹ್ಮ್
ಹಾ, ಎರಡು ವೆರೈಟಿ ಇದೆ. ಇದು ರೆಡ್, ಇದು ಬೆಣ್ಣೆ ಹಣ್ಣು ಅಪ್ಪಾಜಿ, ಇದು ಬಟರ್ ಫ್ರೂಟ್, ಇದು ನಿಂಬೆ, ಇದು ಕಿತ್ಲೆ, ಇದು ಕಿತ್ಲೆ, ಇದು ಮೋಸಂಬಿ.
ಓಕೆ. ಹಾ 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 ನಿಂಬೆಹಣ್ಣು. ಹಾ ಇದು ಮೋಸಂಬಿ, ಇದು ಕಿತ್ಲೆ ಹೌದು,
ಹಾ, ಹಾ, ಇದು ಬಂದು ಅದು ವಾಟರ್ ಆಪಲ್, ಅದು ಮಲಾಯನ್ ಆಪಲ್, ಇದು ಪನ್ನೇರಳೆ,
ಅದು ಹಾ ಓಕೆ.
ಸರಿನ್ರಾ?
ಹಾ
ಅದು ಕಣ್ಗುಡ್ಡೆ ಹಣ್ಣು, ಲಿಚ್ಚಿ ಅದು.
ಹಾ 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 ಓಕೆ ಎಸ್.
ಹಾ ಹಾ
ಇನ್ನೀಗ ಇವು ಇವು
ಇದು ಮರಸೇಬು,
ಮರಸೇಬು. ಓಕೆ.
ಅದು ಸೇಬು. ಅದನ್ನೆಲ್ಲ ಈಗ ಹೈ ಗ್ರಾಫ್ಟ್ ಮಾಡಿದೀವಿ, ಕಟ್ ಮಾಡಿದೀವಿ, ಪ್ರೂನಿಂಗ್ ಮಾಡಿದೀವಿ.
ಹಾ ಹಾ ಗೊತ್ತಾಯ್ತು. ಹ್ಮ್ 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 ಓಕೆ.
ಈಗ ನೆಕ್ಸ್ಟ್ ಹೂ ಬರ್ಬೇಕದು, ಸ್ಟಾರ್ಟ್ ಆಗತ್ತೆ ನೆಕ್ಸ್ಟ್. ಹಾ ಹಾ ಇವಪ್ಪ ಅದೇ
ಅಲ್ಲೇ ಹೂ ಕೂಡ ಬರ್ತಾ ಇರುವಂತದ್ದು
ಹೌದು, ಸ್ಟಾರ್ಟ್ ಆಗೋಯ್ತದು. ಸೊ ಇದು ಟ್ರಯಲ್ ಬೇಸಸ್ ಮಾಡಿದೀವಿ.
ಸ್ಟಾರ್ಟ್ ಆಗಿದೆ. ಹಾ
ನೆಕ್ಸ್ಟ್ ಅದು ಫುಲ್ ಪ್ಲೆಡ್ಜ್ಡ್ ಆಗಿ ಅಲ್ಲಿ ದೊಡ್ಡ ಪ್ಲಾಟ್ ಅಲ್ಲಿ ಅಲ್ಲಿ ಸ್ಟಾರ್ಟ್ ಮಾಡ್ತೀವಿ.
ಓಕೆ.
ಇದು ನೋಡಿ ಇಷ್ಟು ಎತ್ತರಕ್ಕೆ ಹೋಗಿದೆಯಲ್ಲ ನಮ್ಗೆ, ಇದನ್ನ ಇಲ್ಲೇ ಹೊಡ್ಕೋಬಹುದು ನಾವು.
ಹ್ಮ್ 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 ಹಾ ಅಲ್ಲ, ಅದು ಪ್ರಾಬ್ಲಮ್ ಆಗಲ್ವಾ ಅದು?
ಹೋಗ್ಬಾರ್ದು, ಇಲ್ಲ ಇಲ್ಲ ಆಗಲ್ಲ.
ಹಾ
ಬುಷ್ ಆಗ್ಬೇಕು ಗಿಡ.
ಹೌದು.
ಎತ್ತರಕ್ಕೆ ಹೋಗ್ತಾ ನಿಮ್ಗೆ ಏನಾಗತ್ತೆ, ಕೈಗೆ ಇಟ್ಕಲ್ಲ, ಇದನ್ನ ಮರಕ್ಕೆ ಹತ್ತಕ್ಕಾಗತ್ತ ನೀವು?
ಹಾ
ಆಗಲ್ಲ. ಈ ತರದ್ ಇಟ್ಬಿಟ್ಟು ಕೊಯ್ದಾಗ ಮೇಲೆ ಕೆಳಗಡೆ ಬಿದ್ದಾಗ ಹಣ್ಣೇನಾಗುತ್ತೆ, ಡ್ಯಾಮೇಜ್ ಆಗುತ್ತೆ.
ಹೌದು.
ಸೊ ಇದರಲ್ಲೇನೆ ಬರುವಂತದ್ದನ್ನ ಹತ್ತು ಗಿಡ ಜಾಸ್ತಿ ಮಾಡ್ಬಿಟ್ಟು ಅಂತ ಹೋಗ್ಬೇಕಾಗತ್ತೆ ನಾವು ಅಷ್ಟೇ.
ಹ್ಮ್
ಹಾ
ಎಸ್. ಇನ್ನು ಬಾಳೆ ಗಿಡ ಕೂಡ ಹಾಕಿದ್ದೀರಿ.
ಹ್ಞೂ ಸ್ವಾಮಿ, ಎಲ್ಲ ಅಷ್ಟೆಲ್ಲೂ ನೋಡಿ ಅಡಿಕೆ ಗಿಡ ಹಾಕಿದ್ವಿ.
ಹ್ಮ್
ಎಪ್ಪತ್ತು ಗಿಡ ಅಡಿಕೆ ಅಂದ್ರೆ ಒಂದು ಒಂದು ಬೆಳೆ ಅಂದ್ರೆ ವರ್ಷಕ್ಕೆ ಒಂದ್ ಮೇಲೆ ಎರಡು ಕೆ ಜಿಯಿಂದ ಮೂರು ಕೆ ಜಿ ಐದು ಕೆ ಜಿ ಬರುತ್ತೆ ಅಂತಾರೆ. ನಾವು ಎರಡು ಕೆ ಜಿ ಮೂರು ಕೆ ಜಿ ಹಾಕೋಣ ಆವ್ರೇಜ್.
ಹ್ಮ್
ಮೂರು ಇಂಟು ಎಪ್ಪತ್ತು ಅಮ್ಮ ಹಾಗೇನೆ ಇನ್ನೂರ ಹತ್ತು ಕೆ ಜಿ, ಇನ್ನೂರು ಪ್ಲಸ್ ಇನ್ನೂರ ಹತ್ತು, ಇನ್ನೂರ ಹತ್ತು ಇನ್ನೂರ ಹತ್ತು, ನಾನ್ನೂರ ಇಪ್ಪತ್ತು, ನಾನೂರ ನಾನ್ನೂರು ಅಂತ ಅಂತ ಇಟ್ಕೊಳ್ಳಿ.
ಹೌದು. ಹ್ಮ್ ಹೌದು. ಹ್ಮ್ ನಾನ್ನೂರ ಇಪ್ಪತ್ತು. ಹ್ಮ್
Into thirty thousand rupees, one lakh twenty thousand rupees ಆಗ್ಲಿಲ್ವಾ ಇಷ್ಟೇ ಜಾಗದಲ್ಲಿ? ಆ ಅದ ಅಮ್ಮ, ಅದ ಅಮ್ಮ, ಅದೇ ಕ್ಯಾಲ್ಕುಲೇಷನ್.
ಹೌದು.
ದಕ್ಷಿಣ ಕನ್ನಡದವರು ಪಾಪ ಇಲ್ಲ ಅನ್ನುವಂಥದ್ದಲ್ಲ, ಅವರ ಒಂದು ಪ್ರೊಫೆಷನ್ನ ನಾವು ಕೆಡಿಸ್ಬಾರ್ದು.
ಎಸ್. ಹೌದು.
ಅವರ ಆಸಕ್ತಿ ಏನಿದೆಯೋ ಅವರನ್ನ ಅದರಲ್ಲೇ ತರಬೇಕು.
ಹ್ಮ್ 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 ಹ್ಮ್
ಆಸಕ್ತಿನ ಕಟ್ ಮಾಡಿದಾಗ ಏನಾಗತ್ತೆ, ವಿಷನ್ನೇ ಕಟ್ ಆಗೋಗುತ್ತೆ.
ಹೌದು. ಅಬ್ಸಲ್ಯೂಟ್ಲಿ.
ಹಾ, ಏನ್ ವಿಷನ್ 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 ಅಂದ್ರೆ ಏನ್? ಏನ್ ಓದಿದ್ದೆ ವಿಷನ್ನಾ?
ಹ್ಮ್ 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 ಹ್ಮ್
ಬಡವನಿಗೆ ರೈತನಿಗೆ ವಿಷನೇ ಇಲ್ವಾ?
ವಿಷಯನೇ ಇಲ್ವಾ?
ಹಾ, ವಿಷನ್ ಇಲ್ದಿರ ಪಾಪ ಅಲ್ಲಿ ಮಲೆನಾಡಲ್ಲಿ ಅಡಿಕೆ ಬೆಳೆದು, ಏಲಕ್ಕಿ ಬೆಳೆದು, ಕಾಳುಮೆಣಸು ಬೆಳೆದು ಮಕ್ಕಳನ್ನ ಅಮೇರಿಕ ಕಳಿಸುವ ವಿಜ ವಿಷನ್ನೇ ಇಲ್ದಿರನ?
ಹೌದು. ಹ್ಮ್ ಹ್ಮ್ ಏಲಕ್ಕಿ ಬೆಳೆದು. <laughs> ಹೌದು.
ವಿಷನ್ ಇದೇ ಮಾಡಿದ್ರು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಪಾಪ ಅಮೇರಿಕಾಗ ಹೋದವ್ರು ಅಪ್ಪ ಅಮ್ಮನಿಗೆ ಬೆಲೆ ಕೊಡ್ಲ ಅಷ್ಟೇ. ಏನ್ ಅದಕ್ಕೇನ್ ಮಾಡಕ್ಕಾಗತ್ತೆ?
ಹೌದು.
ಅದಕ್ಕೆ ಇನ್ನೊಂದು ಸ್ಕೂಲ್ ಉಪಯೋಗಿಸ್ಬೇಕಾಗತ್ತೆ.
ಹ್ಮ್
ಬುದ್ಧಿ ಬುದ್ಧಿ ಮನುಷ್ಯನಿಗೆ ಒಳ್ಳೆ ಮನಸ್ಸು ಒಳ್ಳೆ ಭಾವನೆ ಬರ್ಬೇಕು ಅನ್ನುವಂಥ ಸ್ಕೂಲೇ ಓಪನ್ ಮಾಡ್ಬೇಕಾಗತ್ತೆ ನಾವು.
<laughs> ಹೌದು.
ಸರ್, ತಮ್ಗೆ ಎಷ್ಟು ಲ್ಯಾಂಗ್ವೇಜಸ್ಗಳು ಬರುತ್ತೆ ಸರ್?
ಹ್ಮ್ ಕನ್ನಡ, ತಮಿಳ್, ತೆಲುಗು, ಸ್ವಲ್ಪ ಮಟ್ಟಿಗೆ ಮಲಯಾಳಮ್ಮು, ಹಿಂದಿ ಎಲ್ಲಾನು ಬರುತ್ತೆ.
ತಮ್ಗೆ ಎಷ್ಟು ಲ್ಯಾಂಗ್ವೇಜಸ್ ಬರುತ್ತೆ? ಹಾ ಹಾ ಹಾ
ಕಲ್ತ್ಕೊಳ್ಳಪ್ಪ ಅಂತ ಹೇಳೋರು.
ತುಳು ತುಳು ಕೂಡ ಚೆನ್ನಾಗಿ ಸುರಾಗವಾಗಿ ಮಾತಾಡ್ತಾ ಇದ್ದೀರಿ.
ತುಳು, ಹಾ,
ಹ್ಮ್
ಇಂಗ್ಲಿಷು.
ಓಕೆ.
ಅದು ಭಾರಿ ಕಂಪ್ಲೇಂಟ್ ನಮ್ಮ ಮಗನ್ಗೆ, ಕನ್ನಡ ಇಂಗ್ಲಿಷ್ ಬರಲ್ಲ.
ಹ್ಮ್ <laughs>
ಸರಿನಾ? ಈಗ ಟಾಪ್ ಕಟ್ಟಾದ್ರೆ ಗಿಡ ಚೆಂಡಾಗಿ ರೌಂಡಾಗಿ ಬರುತ್ತೆ.
ಹಾ ಹೌದು.
ಆಮೇಲೆ ನಾವೇನ್ ಮಾಡ್ಬೇಕು ಅಂದ್ರೆ ಸಣ್ಣದ ಗರ್ಗಸ ಕೊಡ್ರಿ ಕೊಡ್ರಿ ತೋರಿಸ್ತೀನಿ. ಒಂದು ರೌಂಡ್ ಶೇಪ್ ಕೊಡ್ಬೇಕು ಅದಕ್ಕೆ. ಇದೇ ಲೆವೆಲ್ ಇಟ್ಕೊಂಡ್ಬಿಟ್ರೆ ಹೂ ಇಲ್ದೇ ಇರೋದು ನೋಡಿ ಈ ಥರ
ಹ್ಮ್ ಹ್ಮ್ ಹೌದು.
ಇದೊಂದು ಎಲೆ ಇದೆಯಲ್ಲ ಪಜೆ, ಇದ್ರ ಪಕ್ಕದಲ್ಲೇ ಇಲ್ಲಿ ಕಟ್ ಕೊಡ್ಬೇಕು ಅಷ್ಟೇ.
ಹ್ಮ್ ಓ
ನೋಡಿ, ಇದು ಚಿಗುರು ಬಂದಿದೆಯಲ್ಲ ಇಲ್ಲಿ ಸೆಂಟ್ರು, ಇಲ್ಲಿ ಕಟ್ ಮಾಡ್ಬೇಕು.
ಎಸ್ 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 ಹ್ಮ್ ಹರಡ್ಬಿಡುತ್ತೆ.
ಅವಾಗ ಹೀಗೆ ಅಡ್ಬಿಡುತ್ತೆ ಅದು ಅಷ್ಟೇ.
ಅದ್ರಲ್ಲೂ ಕೂಡ ಕಟ್ ಮಾಡೋದು ಸುಮ್ಮನೆ ಹೆಂಗ್ ಬೇಕೋ ಹಂಗ್ ಕಟ್ ಮಾಡೋದಕ್ಕಾಗಲ್ಲ.
ಅವೇ ಸುಮ್ಮನೆ ಇಲ್ಲ, ಅಯ್ಯೋ ಅದು ನಾನು ಇನ್ನು ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಅಮ್ಮವ್ರು ಬೈದು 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 ಏನ್ ಮಾಡ್ತೀಯ ಅಂತ ಕೇಳೋರು ನನಗೆ.
ಹ್ಮ್ ಹ್ಮ್
ಯಪ್ಪ ದೇವ್ರು, ಹಿಂಗ್ ಬೈಯೋರು ಅಂದ್ರೆ ಸರಿಯಾಗಿ ಬೈಯೋರು.
ಹ್ಮ್
ಆಮೇಲೆ ಹೇಳೋರು, ಬೋಣಿ ಯಾರು ನಾನಲ್ವೇ, ನನ್ನೇ ನಾನು ಬೈಕೊಂಡು ಹೋಗೋ ಮುಟ್ಟಾಳ ಅಂತ.
ಹ್ಮ್
ಕೋಪ ಯಾಕೆ ಎಲ್ರ ಮುಂದೆ ಬೈತೀಯ ನೀನು ಅಂತ ನಾನು.
ಹೌದು. ಹ್ಮ್ ಹ್ಮ್ ಹ್ಮ್
ಮತ್ತೆ ನಾಟ್ಬೇಕು, ಎಲ್ರ ಮುಂದೆ ಬೈದ್ರೆ ಅವ್ರಿಗೂ ಭಯ ಇರತ್ ಬಾ ಅಂತ ಹೇಳೋದು.
ಅವ್ರಿಗೂ ಭಯ ಇರುತ್ತೆ. ನೋಡಿ, ಕಟ್ ಮಾಡಿದ್ರು ಕೂಡ ಸುಮ್ಮನೆ ಹೆಂಗ್ ಬೇಕೋ ಹಂಗ್ ಕಟ್ ಮಾಡೋದಲ್ಲ ವೀಕ್ಷಕರೇ, ಅದ್ರಲ್ಲೂ ಕೂಡ ನೋಡಿ ಅದಕ್ಕೆ ನೆಕ್ಸ್ಟು.
ಈ ಗಿಡಕ್ಕೆ ಈ ಗಿಡಕ್ಕೂ ಕ್ಲಾಶ್ ಆಗ್ಬಾರ್ದು ನೋಡ್ರಿ.
ಹ್ಮ್
ಅದಕ್ಕೆ ಎಲ್ಲಿನೂ ಆ ಗಿಡ ಎಲ್ಲಿಗ್ ಬೇಕೋ ಅಲ್ಲೇ ಆ ಎಲೆ ತುದಿ ಹಂಗಿರ್ಬೇಕು ಕ್ಲೋಸ್.
ಹೌದು.
ಸೊ ಆ ಕಟಿಂಗ್ ಕೊಟ್ಬಿಟ್ರೆ ತೊಂದರೆ ಆಗಲ್ಲ ಅಂತ.
ಹ್ಮ್ ರೌಂಡ್ ಆಗಿ ಒಂಥರ ಸರ್ಕಲ್ ಚೆನ್ನಾಗಿ ಬರುತ್ತೆ,
ಹ್ಮ್ ಅಷ್ಟೇ. ಈ ಗಿಡ ಅದಕ್ಕೆ ಕ್ಲಾಶ್ ಆಗಲ್ಲ, ಆ ಗಿಡ ಇದಕ್ಕೆ ಕ್ಲಾಶ್ ಆಗಲ್ಲ ಅಷ್ಟೇ ಅದು.
ಇದು ಕ್ಲಾಶ್ ಆಗಲ್ಲ. ಹ್ಮ್ ಮತ್ತೆ ಇದು ಇದು ಇರ್ತಕ್ಕಂಥದ್ದು.
ಇಲ್ಲೊಂದು ಅಡಿಕೆ ಇದೆ, ಇದು ಅಷ್ಟೇನೆ.
ಹಾ ಸರ್.
ಇಲ್ಲಿಗೆ ಎಷ್ಟು ಬೇಕೋ ಅಷ್ಟೇ ನಾವೇ ಮಾಡ್ಕೋಬಹುದು ಇದನ್ನ ಶೇಪ್ ಅಷ್ಟೇ.
ಹ್ಮ್
ಈ ಅಡಿಕೆಗೆ ತಗಲ್ದಿದ್ದಾಗ ಇದೊಂದು
ಹ್ಮ್ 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 ಹೌದು.
ಸರಿನ್ರಾ ಅಷ್ಟೇ. ನೋಡ್ರಿ ಇಲ್ಲಿದೆ ನೋಡ್ರಿ, ಹಣ್ಣು ಬಂದಿದೆ ನೋಡ್ರಿ.
ಹಾ ಸರ್. ಹೌದೌದು.
ಹಾ, ಅದನ್ನ ಬಿಟ್ಬಿಟ್ಟು ನಾವು ಮಾಡ್ಬಿಟ್ರೆ ಸರಿ ಅಷ್ಟೇ.
ನೋಡಿ, ವಿನೋದ್ ರಾಜ್ ಅವರು ಏನ್ ಮಾಡ್ತಾರೆ ಅನ್ನೋರಿಗೆ ಏನ್ ಮಾಡ್ತಾರೆ ಅನ್ನೋದನ್ನ ತೋರಿಸ್ಕೊಂಡು ಕೊಡ್ತಾರೆ. ಎಸ್, ರೈತನಾಗಿ ಕೂಡ ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋದು ಇವರ ಮೂಲ ತತ್ವ ಅನ್ಸ. ಏನ್ ಸರ್?
ಖಂಡಿತ ಖಂಡಿತ ಮಾಡ್ಬೇಕು ಮಾಡ್ಬೇಕು.
ಹಾ
ಆಗಲ್ಲ ಅಂತ ನಾವು ಕೂತ್ಕೊಂಡ್ಬಿಟ್ರೆ ಜೀವನನ ಅಲ್ಲಿಗೆ ಮುಗ್ದೋಯ್ತು.
ಹೌದು.
ಹಾ, ಏನ್ ನಾನು ತೋಟದಲ್ಲಿ ಕೆಲಸ ಮಾಡ್ಬಿಟ್ರೆ ಕೇವಲನಾ?
ಹ್ಮ್
ಅರ್ಧ ಎಕರೆ ಇರ್ಲಿ, ಒಂದ್ ಎಕರೆ ಇರ್ಲಿ, ಅದು ಗೌರವ ಮರ್ಯಾದೆ ರೀ ಅದು ಅಷ್ಟೇ.
ಹ್ಮ್ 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 ಹೌದು.
ಮಕ್ಕಳು ಅಷ್ಟೇ ಅರ್ಥ ಮಾಡ್ಕೊಂಡ್ಬಿಡ್ಬೇಕು.
ಹ್ಮ್
ಇದಿಲ್ಲ ಅಂದ್ರೆ ಅದು, ಅದಿಲ್ಲ ಅಂದ್ರೆ ಏನೇ ಬಂದಾಗ ನಾವೆಲ್ಲ ಭಾರತೀಯರೆಲ್ಲ ಉದ್ಯಮಿಗಳ ನಾವು.
ಹ್ಮ್ ಹ್ಮ್ ಹ್ಮ್
ನಮ್ಮ ಮುತ್ತಾತಂದ್ರೆಲ್ಲ ಯಾರು ಒಬ್ರು ಯಜಮಾನ್ರ ಹತ್ರ ಗೈದವ್ರು ಅವ್ರು.
ಹೌದು, ಅವರೊಬ್ರು ರೈತರೇನೆ, ಗೈದಿರೋರು ರೈತರೇ ಆಗಿರ್ತಾರೆ.
ಹಾ, ಮತ್ತೆ ನಾವೇನ್ ಅದ್ರಲ್ಲಿ ದೊಡ್ಡಿದ್ದು? ನಮ್ ಸನ್ ಆಫ್ ಅ ಫಾರ್ಮರ್ ಅಂತ ಹೇಳು ಅಷ್ಟೇ. Why farmer you think look so ಚೀಪಾ?
ಹ್ಮ್ <laughs> Farm costly persons.
ಖಂಡಿತ ಅಲ್ಲ. Farmer is very costly person. ನಾಳೆ ಅವನ್ ಬೆಳೆ ಇಲ್ಲ ಅಂತ ಹೇಳಿದ್ರೆ ಬಾಯಿ ಬಡ್ಕೊಂಡು ಹೋಗ್ಬಿಡ್ಬೇಕು.
ಹೌದು,
ಕ್ಲೋಸ್.
ಕಾಡ್ ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೇವೆ, ಹಸಿರಿರ್ಬೇಕು ಅನ್ನೋದು.
ಸತ್ಯ, ಅದೇ ಕಾನ್ಸೆಪ್ಟ್. ದೇವರಾಣೆಗಳು ಅದೇ ಕಾನ್ಸೆಪ್ಟ್. ತಾವ್ ಏನಾರ ತಿಳ್ಕೊಳ್ಳಿ, ಪಾತಿ ಎಲ್ಲ ಮಾಡ್ಕೊಡ್ಬೇಕು. ಪಾತಿ ಮಾಡುವಾಗ ನೀವು ನೋಡ್ಬೇಕು, ಖುಷಿ ಪಡ್ತೀರಾ, ಹಿಂಗ್ ಮಾಡಕ್ ಸಾಧ್ಯನಾ ಅಂತಂದು.
ಹಾ
ಮಾಡ್ಬೇಕು ಅಪ್ಪಾಜಿ.
ಹೌದು.
ಮಾಡಿದ್ರೆ ಅದು ಏನಾದ್ರೂ ಅನ್ನುವಂಥದ್ದು ನಮ್ಗೆ ಗೊತ್ತಾಗತ್ತೆ, ಇಲ್ಲಾಂದ್ರೆ ಏನು ಅರ್ಥ ಆಗಲ್ಲ. ಇಲ್ಲಿಂದ ಹೋಗಿ ಒಂದ್ ಟರ್ನ್ ಮಾಡ್ಕೊಂಡು
ಹ್ಮ್ ಮತ್ತೆ ಹೆಂಗೆ?
ಲಾಸ್ಟ್ಗೆ ಹಂಗ್ ಹೋಗ್ಬಿಟ್ಟು ತಿರುಗಿ ಹಿಂಗ್ ಟರ್ನ್ ಮಾಡ್ಕೊಂಡ್ ಬರ್ಬೋದು.
ಹೌದು, ಇನ್ನು ತೆಂಗಿನ ಗಿಡ.
ಗ್ರೀನ್ಸ್ ಇಲ್ಲೇ ಇದೆ, ಅದು ಮನೆ ಇದೆ.
ಹೌದು.
ಹಾ
ಅಲ್ಲ, ಇದ್ರಲ್ಲಿ ಇಷ್ಟರಲ್ಲೇನೆ ವಿತ್ ತೆಂಗಿನ ಗಿಡಗಳನ್ನು ಹಾಕಿದ್ದೀರಿ, ಅಪ್ಪೋ ಅಡಕೆ ಗಿಡಗಳನ್ನು ಹಾಕಿದ್ದೀರಿ, ರೋಸ್.
ಹಾ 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 ರೋಸ್ ಇದೆ ನಿಮ್ಗೆ, ಮಲ್ಲಿಗೆ ಇದೆ, ಸೀಬೆ ಇದೆ, ಏನಿಲ್ಲ ಅಂತ ಹೇಳ್ರಿ.
ಹ್ಮ್ ಹೌದು. ಎಸ್,
ಅಮ್ಮವ್ರಿಲ್ಲ ನಮ್ ಜೊತೆಲಿ, ಅದೇ ಬೇಜಾರಾಗ್ತಾ ಇದೆ.
ಇಲ್ಲ, ಯಾವಾಗ್ಲೂ ನಿಮ್ಮ ಪ್ರತಿ ಮಾತುಗಳಲ್ಲೂ ಇದ್ದಾರಲ್ಲ.
ಅಯ್ಯೋ ದೇವ್ರೆ,
ಒಟ್ನಲ್ಲಿ ಇಲ್ಲಿ ಏನೇ ಕಾಣಿಸಿದ್ರು ಕೂಡ ಚೆನ್ನಾಗಿರೋದು ತಾ ನಮ್ಮ ಒಂದ್ ಇದ್ರಲ್ಲೂ ಇದ್ಬಿಡ್ಬೇಕು ಅನ್ನೋ ಅಂತ ಮನಸ್ಥಿತಿ ತಮ್ದು.
ಆಸೆ, ಅದ ಆಸೆ, ಅಮ್ಮವ್ರ ಆಸೆ ಅದು.
ಹ್ಮ್ ಹ್ಮ್ ಈ ಎಲ್ಲಾ ಸೆಟಪ್ಸ್ ಟೋಟಲ್ ಆಗಿ ಮಾಡ್ಕೊಂಡ್ಬಿಟ್ಟಿದ್ದೀರಿ ಸರ್ ತಾವು. ಇಲ್ಲಿಗೆ ಯಾವಾಗ ಯಾವಾಗ ಬರ್ತಾ ಇರ್ತೀರಿ ಸರ್ ತಾವು?
ರೆಗ್ಯುಲರ್ ಬರ್ತಾ ಇರ್ತೀವಿ, ಡೈಲಿ ಬರ್ತಾ ಇರ್ತೀವಿ.
ಡೈಲಿ ಒಂದ್ಸರಿ ವಿಸಿಟ್. ಓಕೆ. ಏನ್ ಮೊದ್ಲು ಅಂದ್ರೆ ಇದಾಗಿತ್ತ ಅಂತ?
ತೋಟ ಇದು
ಅಲ್ಲ ಸರ್, ಅಲ್ಲಿ ಬಂಡೆ ಗಿಂಡೆ ಎಲ್ಲ ಹಂಗೆ ಇದಾವಲ್ಲ.
ಬಂಡೆ ನ್ಯಾಚುರಲ್ ಆಗಿ ಇದ್ದೇ ಮಾಡಿದ್ದು ಮನೆ, ಹಾಗೆ ತಗೊಂಡ್ವಿ ನಾವು.
ಹಾ ಹಾ ಹಾ
ಹಲಸಿನ ಗಿಡ ಎಲ್ಲ ಅಡಿಕೆ ಗಿಡ ಹಾಕಿದೀವಿ.
ಹೌದು.
ಹ್ಮ್
ಅದ್ರ ಮಧ್ಯದ ಮಧ್ಯದಲ್ಲಿ ಒಂದೊಂದು ಪರಂಗಿ ಗಿಡ, ಪಪ್ಪಾಯ, ಒಂಥರ ನೋಡಿದಾಗ ಎಷ್ಟು ಮನ್ಸಿಗೆ ಆಹ್ಲಾದಕರ ಆಗತ್ತೆ, ಆನಂದ ಆಗತ್ತೆ ಅಂತಂದ್ರೆ ಅದನ್ನ.
ಹ್ಮ್ ಹ್ಮ್ ಹಾ ಪ್ರಕೃತಿ ಮಡಿಲಲ್ಲಿ ಮನುಷ್ಯ ಇದ್ದು ಜೀವನ ಮಾಡ್ಬೋದು.
ಎಸ್,
ಆಮ್ಲಜನಕ ಎಲ್ಲಿ ಸಿಗ್ತಾ ಇದೆ ನಿಮ್ಗೆ, ಫ್ರೆಶ್ ಆಗ್ತೀರಾ.
ಹೌದು, ಎಲ್ಲಾನು ಅದ್ಭುತವಾಗಿ ಸಿಗತ್ತೆ.
ಬೇಜಾರಾದ್ರೆ ಒಂದ್ ಚಾಪೆ ಹಾಸ್ಕೊಂಡು ಇಲ್ಲೇ ನಿದ್ದೆ ಮಾಡ್ಬೋದು.
ಹ್ಮ್ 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 ಹ್ಮ್
ಒಂದ್ ಸ್ವಲ್ಪ ಗುಡ್ಸಿಸ್ಬಿಟ್ಟು ಮೂಲೆಯಲ್ಲಿ ಬೆಂಕಿ ಇಟ್ಬಿಟ್ರೆ ಕಸ ಎಲ್ಲ ಕ್ಲೀನ್ ಆಗಿರುತ್ತೆ.
ಹೌದು.